ಸಮಸ್ಯೆ ಆದ್ರೆ ನಾವು ಕ್ಷೇತ್ರ ಶಾಸಕರು ಮನೆ ಕೊಟ್ಟು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳ್ತೀವಿ ಇಲ್ಲಿ ಶಾಸಕರೇ ಅಪರಾಧಿ ಇಲ್ಲಿ ಶಾಸಕರೇ ನಮ್ಮ ದೊಡ್ಡ ವಿರೋಧಿ ನ್ಯಾಯ ತೀರ್ಮಾನ ಮಾಡಬೇಕು ಅವರೇ ಅಪರಾಧಿ ಆದಾಗ ಈ ತಾಲೂಕಲ್ಲಿ ನಾವು ಯಾರ ಹತ್ರ ನ್ಯಾಯ ಕೇಳಬೇಕು ತಾಲೂಕಿನ ಜನಗಳ ದುರ್ಬೈವ ನಮಗೂ ಮಾನ ಮರ್ಯಾದೆ ಏನು ಇಲ್ಲ ಎಲ್ಲಿಂದವರು ಕರ್ಕೊಂಡ್ ಬಂದ್ ಕೊಟ್ಟಿದ್ ಕುಕ್ಕರ್ಗೆ ಕೊಟ್ಟಿದ್ ಕಾಸಿಸ್ಕೊಂಡು ನಮ್ಮ ಜನ ಓಟ್ ಹಾಕ್ಬಿಟ್ಟು ಇವತ್ತು ಎಂತ ದುರ್ದೈವ ಅನುಭವಿಸ್ತಾ ಇದೀವಿ ಅಂತಂದ್ರೆ ಆ ಪರಿಸ್ಥಿತಿ ನೆಸ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇಲ್ಲ ಕ್ಷೇತ್ರದ ದುಷ್ಟ ಶಾಸಕರಿಗೆ ಎಂತ ದುರ್ದೈವ ಇದು ಅಂತಂದ್ರೆ ಬಹುಶಃ ತಾಲೂಕಲ್ಲಿ ಏನಾದ್ರು ಕೂಡ ಸಮಸ್ಯೆಗಳಾದ್ರೆ ಶಾಸಕರು ಜನಗಳನ್ನ ನೋಡಿದಿವಿ ತಾಲೂಕಲ್ಲಿ ಸಮಸ್ಯೆ ಇತ್ತು ಯಾವುದೇ ಪಾರ್ಟಿ ಇರಲಿ ಅದು ಜೆಡಿಎಸ್ ಆಗ್ಲಿ ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗ್ಲಿ ಏನಾದ್ರು ಸಮಸ್ಯೆ ಆದರೆ ನಾವು ಕ್ಷೇತ್ರ ಶಾಸಕರು ಮನೆಗೆ ಕೊಟ್ಟು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳ್ತೀವಿ ಇಲ್ಲಿ ಶಾಸಕರೇ ಅಪರಾಧಿ ಇಲ್ಲಿ ಶಾಸಕರೇ ನಮ್ಮ ದೊಡ್ಡ ವಿರೋಧಿ ಅದು ಯಾವುದೇ ಪಾರ್ಟಿ ಇರಲಿ ಅಟ್ಲೀಸ್ಟ್ ಇಲ್ಲಿ ಸಮಸ್ಯೆ ಏನಾದಾಗ ಅವರು ಅವ್ರಿಗೆ ಅವರು ಕೂಡ ಕಾಂಗ್ರೆಸ್ ಮುಖಂಡವ್ರು ಮನೆಗೆ ಹೋಗಿ ಕೇಳೋರು ನೋಡಿ ಇದೆಲ್ಲ ಮಾಡಲಿ ಮಾಡೋದು ಬೇಡ ನಾವು ನಾವೇನೋ ಮಾಡ್ಕೊಂಡ್ತೀವಿ ಎಂಟ್ರಿಫಿಯರ್ ಆಗ್ಬೇಡಿದ್ರೆ ನೀನು ಕಾಂಟ್ರವರ್ಸಿ ಎಲ್ಲ ನಾವು ನೋಡಿದ್ದೀನಪ್ಪ ನೀನು ನಡಿ ಅಂತ ಹೇಳ್ತಾರಂತಲ್ಲ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಂಥೆಂಥ ರಾಜಕಾರಣಿಗಳು ನೋಡಿದೀವಿ ಯಾರು ನ್ಯಾಯ ತೀರ್ಮಾನ ಮಾಡಬೇಕು ಅವರೇ ಅಪರಾಧಿ ಆದಾಗ ಈ ತಾಲೂಕಲ್ಲಿ ನಾವು ಯಾರತ್ರ ನ್ಯಾಯ ಕೇಳಬೇಕು ಬೇರೆ ನೆ ಇದ್ದೀವಿ ಆಯ್ತು ಕತೆ ಈಗ ನಾವು ನಮ್ಮನೆಲ್ಲ ಕಾ ಇದು ನಮ್ಮ ತಾಲೂಕಿನ ಜನಗಳ ದುರ್ದೈವ ನಮಗೂ ಮಾನ ಮರ್ಯಾದೆ ಏನೂ ಇಲ್ಲ ಎಲ್ಲಿಂದ ಬಂದವರು ಕರ್ಕಂಬಂದ್ರ ಕೊಟ್ಟಿದ್ ಕುಕ್ಕರ್ಗೆ ಕೊಟ್ಟಿದ್ ಕಾಸಿಸ್ಕೊಂಡು ನಮ್ಮ ಜನ ಓಟ್ ಹಾಕ್ಬಿಟ್ಟು ಇವತ್ತು ಎಂತ ದುರ್ದೈವ ಅನ್ಬಸ್ತಾ ಇದೀವಿ ಅಂತಂದ್ರೆ ಆ ಪರಿಸ್ಥಿತಿ ನೆಸ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇಲ್ಲ ಯಾರನ್ನ ಮಾಡ್ತಾರೆ ಈ ಕೆಲಸನ ಯಾರೋ ಬಡವ್ರ ಮಕ್ಕಳು ರೈತರು ಮಕ್ಳು ಕೆಲಸ ಮಾಡ್ಕೊತಾ ಇದ್ರೆ ಅದ್ಕೋಗ್ಬಿಟ್ಟು ಅವ್ರು ನಮ್ಮ ಕಡೆಗೆ ಆಗ್ಬೇಕು ಅಂತ ದಬ್ಬಾಳಿಕೆ ಮಾಡತ್ತವ ತಪ್ಪಲ್ವಾ ಅದು ತಪ್ಪಲ್ವಾ ಅದು ನಾವು ಇದ್ರೂ ಹೋರಾಟ ಮಾಡಿ ಪ್ರತಿಭಟನೆ ಮಾಡಿ ತಂಪ್ಟೆ ಚಳವಳಿ ಮಾಡ್ತೀವಿ ಅಂತಂದ್ರೆ ಮಾಡಿಕೊಡ್ದು ಅಂತೇಳಿ ತಡೆಯಂತ ಪ್ರಯತ್ನ ಮಾಡ್ತಕ್ಕಂಥ ತಪ್ಪಲ್ವಾ ಕಾನೂನಲ್ಲಿ ಯಾವ ಕಾ ಯಾವ ಕಾನೂನಲ್ಲಿ ಯಾವ ಕಾನೂನಲ್ಲಿ ಶಾಂತಿಯುತ ಪ್ರತಿಭಟನೆಗೆ ಅವಕಾಶ ಇಲ್ಲ ಯಾವ ಕಾನೂನಲ್ಲಿ ತಂಪೆ ಚಳವಳಿ ಮಾಡಕ್ಕೆ ಅವಕಾಶ ಇಲ್ಲ ನಾವಿಲ್ಲಿ ಏನು ಯಾರು ಇದ್ದು ಮಾಡ್ತಾ ಇಲ್ಲ ನಮ್ಮ ಸ್ವಂತ ಜಾಗದ ಮೇಲೆ ಕುತ್ಕೊಂಡು ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರ ಗಮನ ತರಿಸಿ ಶಾಸಕರು ಸ್ವಲ್ಪ ಸುಮಾರಿ ಅಂತ ಮಾಡಿದ್ದು ಬಟ್ ಇವತ್ತಿನ ನಿಮ್ಮದೇ ನಿದ್ದೆ ಮಾಡಿರ್ಬೇಕು ಮಾನ್ಯ ಸೇವಕರೇ ನಿದ್ದೆ ಗಿಡಕ್ಕೆ ಯಾವುದೇ ಕಾರಣ ವೃದ್ಧೆ ಮಾಡಲಿಕ್ಕೆ ಬಡಲ್ಲ ಇಪ್ಪತ್ತೊಂಬತ್ತನೇ ತಾರೀಕು ನಾವು ನೋಡ್ತೀವಿ ಆಗ್ಲಿಲ್ಲ ಅಂತ ಅಂದ್ರೆ ಮನೆ ಮುಂದಕ್ಕೆ ಬರ್ತಂತ ಕೆಲಸ ಮಾಡ್ತೀವಿ ಇಂಡಸ್ಟ್ರಿಲಿ ಇಡೀ ರಾಜ್ಯನೇ ನಿಮ್ಮ ಕೈಗಾರಿಕಾ ಮಿನಿಸ್ಟ್ರಿ ನೋಡ್ಬೇಕು ರೀತಿ ಅದು ಉಗ್ರವಾದ ಹೋರಾಟವನ್ನು ನಾವು ಇಪ್ಪತ್ತೊಂಬತ್ತು ಕಾಲದ ಮಾಡೇ ಮಾಡ್ತೀವಿ ನಿಮಗೆ ಮಾನ ಇರಬೇಕು ನಾಚಿಕೆ ಆಗ್ಬೇಕು ಯಾವ್ದಾರ ಕಂಪ್ನಿ ಬಡವರು ಬಗ್ಗೆ ಮೇಲೆ ದಬಾಳ್ಕೆ ಮಾಡ್ಕೊಂಡು ಋಷಿ ಬಾಬಿ ಹೊಡೆದಿದ್ದಾಯ್ತು ಕೋಟ್ಯಂದ ರೂಪಾಯಿ ಕಾಂಟ್ರಾಕ್ಟ್ ಹೊಡೆದಿದ್ದಾಯಿತು ಈಗ ಇಂಡಸ್ಟ್ರಿಗ್ ಕಂಡಿಕ್ಕಿದೆಯಲ್ಲಪ್ಪಾ ಇನ್ನು ಏನೇನು ಮಾಡ್ಬೇಕು ಅಂತ ಹೊರಟಿದ್ಯಾ ನಾವು ನಾವು ಬಂದಿರ್ತಕ್ಕಂಥದ್ದಲ್ಲಿ ರೈತರು ಪರವಾಗಿ ಭೂಮಿ ಕಳ್ಕೊಂಡಿರೋರು ಪರವಾಗಿ ಅವ್ರು ಏನೋ ಹೊಟ್ಟೆಪಾಡು ಜೀವನ ಮಾಡ್ಕೊತಾರೆ ಅಂದ್ರೆ ನಿನ್ನೆಲ್ಲೆಲ್ಲ ನನ್ನೇ ನಡೀಬೇಕು ನಮ್ಮ ಕಾರ್ಯಕರ್ ನಿಮ್ಮ ಕಾರ್ಯಕರ್ತ ನನ್ನ ಮೀಡಿಯದ ಮುಂದೆ ಬಂದು ಹೇಳೋರೆ ನಮ್ಮ ಗೋವಿಂದ ರಾಜಣ್ಣವ್ರು ಮನಕ್ ಹೋದ್ರೆ ಎಲ್ಲ ಸುಗಮ ಆಗ್ತದೆ ಅಂತ ಹೇಳ್ತಾರಲ್ಲ ಯಾರು ಇಲ್ಲಿ ಯಾರಿಗೇನೋ ಯಾರು ಜಾಂಗೀರಿ ಬರ್ಕೊಟ್ಟಿದ್ವಿ ನಾವು ಯಾರಿಗಾದ್ರು ಜಾಂಗಿರಿ ಬರ್ಕೊಟ್ಟಿದೀವ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ಲಿ ನಾವು ಕೂಡ ಎಂಟ್ರಿಫೇರ್ ಆಗಿಲ್ಲ ಇವರು ಹತ್ತು ವರ್ಷ ಎಮ್ ಎಲ್ ಎ ಇದ್ರು ಒಂದ್ ದಿವಸ ಯಾವ್ಯಾವ ಫ್ಯಾಕ್ಟ್ರಿ ಹಂಗಿಂತ ನೋಡ್ಲಿಲ್ಲ ನೀವು ಮೂಲ ಮೂಲೆ ಸಿದ್ಕಿ ಈ ಇಲಿ ಬೆಂತ್ ಬೆಂಟಿ ಎಲ್ಲೆಲ್ಲಿ ಸಿಕ್ಕಲ್ಲೆಲ್ಲ ಹೇಗಂತ ಕೆಲಸ ಮಾಡಿದ್ರೆ ಸಾಮಾನ್ಯ ಜನ ಏನ್ರಿ ಮಾಡ್ಬೇಕು ಏನು ಮಾಡಬೇಕು ಯಾವುದೇ ಕಾರಣಕ್ಕೂ ಕೂಡ ಇದನ್ನ ಯಾವುದು ನಾವು ಸಹಿಸಲ್ಲ ಎರಡೂರು ವರ್ಷ ಆಯಿತು ಮುಂದೆ ನೀನು ಒಟ್ಟು ಕೊಟ್ಟಿಲ್ಲ ಕೊಟ್ಟಿರ್ಲಿಕ್ಕೆಲ್ಲ ದಿನ ನಾಳೋಗಿ ಚುನಾವಣೆ ಸಹ ಟೈಮ್ ಬಂದಾಗ ಗೆದಿಸ್ತೀವಿ ಬಟ್ ಆದರೆ ಇನ್ನೊಂದು ಸತಿ ಕೂಡ ನಿಮ್ಮ ಹೆಸರು ಹೇಳ್ಕೊಂಡು ನಿಮ್ಮ ಕಾರ್ಯಕರ್ತರಾಗಲಿ ನಿಮ್ಮ ಮುಖಂಡರುಗಳಾಗಲಿ ನಮ್ಮವ್ರು ಕೆಲಸ ಮಾಡೋತಕ್ಕ ಬಂದು ತೊಂದರೆ ಕೊಟ್ಟಿದ್ದಾದ್ರೆ ಆಮೇಲೆ ಅದ್ರ ಪರಿಣಾಮ ಏನು ಅಕ್ಕಂಥದ್ದು ನೋಡ್ಬೇಕಾಗ್ತದೆ ಯಾವುದೇ ಕಾರಣಕ್ಕೂ ಕೂಡ ಇವತ್ತಿಗೆ ಅದೆಲ್ಲ ಕೂಡ ಸ್ಟಾಪ್ ಆಗಬೇಕು ಇವತ್ತು ಅಲ್ಲಿ ಇನ್ನೂ ಜನಗಳು ಬರೋ ನಮ್ಮ ಟೈಮಿಸು ಬೆಳೆ ಬೆಳಗ್ಗೆನೇ ಬಂದು ಚಿನ್ನ ಅನ್ನೋನು ಕೂಡ ಸೀಜ್ ಮಾಡಿದ್ರಿ ಶ್ಯಾಮಿಯೇ ಸೀಜ್ ಮಾಡ್ಕೊಂಡು ಹೋದ್ರಿ ಪರ್ಮಿಸ ನಾವು ತಮಿಟೆ ಸೀಜ್ ಮಾಡ್ಕೊಂಡು ಹೋದ್ರಿ ನಾವು ಮೇಲೆ ದಾಳಿ ಮಾಡೋಕೆ ಹೋಗಿದ್ದು ಮಾಕೆ ಮನೆ ಮರಿದಿವೆ ಅಂತ ಭಯಾನ ಇದೆಲ್ಲ ಮಾಡಬೇಡಿ ಅಂತೇಳಿ ನಾ ತಾಲೂಕು ಜನತೆಲಿ ಕೇಳೋದು ಅಷ್ಟೇ ಈ ದುಂಡಾವರ್ತಿಗೆಲ್ಲ ಯಾರು ಅದರ ಅವಶ್ಯಕತೆ ಇಲ್ಲ ನಾವು ಆಲ್ರೆಡಿ ಬೀದಿಗೆ ಬಂದು ನಿಂತಿದ್ದೀವಿ ಆ ಶಾಸಕರು ಶಾಸಕರು ಕಡೆಯರು ಏನೇ ಕಿರ್ಕುಳ ಕೊಟ್ಟರೆ ಇಮ್ಮಿಡಿಯೇಟ್ಲಿ ನಾವೆಲ್ಲ ಬಂದು ನಾವಾಗಲಿ ಭಾಸ್ಕರ್ ಪ್ರಸಾದ್ ಆಗಲಿ ಗೌಡ್ರಾಗಲಿ ನಮ್ಮ ಸಿರೋಸ್ಮೂರ್ತಿ ಅವರ ಮಾಜಿ ಶಾಸಕರು ಎಲ್ಲ ನಮ್ಮ ರಗಣ ಎಲ್ಲರೂ ಕೂಡ ಬಂದು ಇಮ್ಮಿಡಿಯಟ್ಲಿ ಅವ್ರ ಮನೆ ಮುಂದೆ ಮನೆ ಕಂಡು ಅವ್ರ ನ್ಯಾಯ ಕೊಡಿಸೋಂಥ ಕೆಲಸ ಮಾಡ್ತೀವಿ ಆದ ಕಾರಣ ಇನ್ನು ಮುಂದೆ ಇಂಥ ಅನಾಹುತಗಳಾಗಿ ನಾವು ಬಿಡೋಲ್ಲ ಇವತ್ತಿಗೆಲ್ಲೋ ಸಂಧಾನ ಆಗೈತೆ ನಾವು ಒಪ್ಕೊಂಡಿದೀವಿ ನೋಡೋಣ ಮೂರು ದಿವಸ ಒಂದು ಹಾಕ್ತದೆ ಮಾಡ್ಕೊಡ್ತೀವಿ ಅಂತೇಳಿ ಬಟ್ ಯಾವುದೇ ಕಾರಣಕ್ಕೂ ಇದು ನ್ಯಾಯಸಮ್ಮತ ಬೈಹಾರ ನನಗೆ ಗೊತ್ತೋದು ಪೊಲೀಸ್ ಇಲಾಖೆಯನ್ನು ಅವ್ರಿಗೆ ಕೇಳಲ್ಲ ಅದು ನಡೆಯಲ್ಲ ನಮ್ಮ ಬೈರೇಗೌಡರು ಮಾತಾಡಿದವ್ರೆ ಬೈರೇಗೌಡ್ರಗೋಸ್ಕರ ನಾವು ಇವತ್ತರ ಕೂಡ ಈ ಪ್ರತಿಭಟನೆ ಬಿಟ್ಟಿದ್ದೀವಿ ಇಲ್ಲ ರೋಡ ಮನೆ ಕೂಡ ನಮ್ಮನ್ನೇ ನಾನು ಎಷ್ಟೇ ನೆಲೆಗಂಡಿ ಇಟ್ಕೊಂಡೋಗ್ತಿತ್ತು ರೋಡ ಮನೆ ಕೇಳಿ ರೆಡಿಯಾಗೆ ಬಂದಿದ್ದೆವು ನಾನು ಕಾರಾಗಲೇ ಬೆರೆಸಿಟ್ಟು ದಿಂಬು ಎಲ್ಲರೂ ರೆಡಿ ಇತ್ತು ಇವತ್ತು ಎಲ್ಲೂ ಹೋಗೋದು ಬೇಡ ಇಲ್ಲ ಮನೆಗೆ ಅಂತ ಬಟ್ ಬೈರೇಗೌಡರು ಮಾತಿಕೊಟ್ಟು ಹಚ್ಕೊ ಹೋಗ್ತಾ ಇದ್ದೀವಿ ಈ ತಾಲೂಕಿನ ಜನತೆಗೆ ಸಾಕರಿಸಿ ಎಲ್ಲರೂ ಒಳ್ಳೇದಾಗಲಿ ಮುಂದೆ ಏನು ತನಾವ್ ಆಗದಂಗೆ ಈ ವ್ಯವಸ್ಥೆಗೆ ಯಾರು ಕೂಡ ಯುದ್ಧ ಬಂದ್ರೆ ನಾವು ಹೋರಾಟ ಮಾಡೋದು ಸತ್ಯ ಮಾಡೇ ಮಾಡ್ತೀವಿ ಈ ಕ್ಷೇತ್ರದ ದುಷ್ಟ ಶಾಸಕರಿಗೆ ಕ್ಷೇತ್ರದ